Hello everybody, ಎಲ್ರಿಗೂ ನಮಸ್ಕಾರ. ಸಲ ಹೀರೋ ಆದ್ರೆ ಸಾಕು, ಅವ್ನ ಲೈಫ್ ಪೂರ್ತಿ ಅವನ್ ಇಷ್ಟಪಡುವಂಥ ಅಭಿಮಾನಿಗಳಿಗೆ ಯಾವಾಗಲೂ ಹೀರೋ ಆಗಿರ್ತಾನೆ. ಆ ಹೆಸರು ಪ್ರೀತಿ ಕೊಟ್ಟಿರುವಂಥ ಜನತೆಗೆ, ನಮ್ಮ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತೂ ಆಭಾರಿ.
ಅಭಿಮಾನಿ ದೇವರುಗಳ ಆರಾಧ್ಯ ದೈವ, ಕನ್ನಡಿಗರ ಹೃದಯ ಸಾಮ್ರಾಟ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಮ್ಮನ್ನಗಲಿ 4 ವರ್ಷ ಕಳೆದರೂ ಎಲ್ಲರ ಹೃದಯದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ. Dear friends, doctor Puneeth Rajkumar ಅವರ ಹುಟ್ಟು ಚಾರಿತ್ರಿಕವಾದದ್ದು. 1975 ಮಾರ್ಚ್ 17ರಂದು ಚೆನ್ನೈನ ಕಲ್ಯಾಣಿ ಆಸ್ಪತ್ರೆಯಲ್ಲಿ ಜನಿಸಿದ ಪುನೀತ್ ರಾಜ್ಕುಮಾರ್ ಅವರ ಬಾಲ್ಯದ ಹೆಸರು ಲೋಹಿತ್. ಲೋಹಿತ್ ಕುಮಾರ್ ತಮ್ಮ ಬಾಲ್ಯದಲ್ಲಿ ಹಲವು ಚಲನಚಿತ್ರಗಳಲ್ಲಿ ಬಾಲನಟನಾಗಿ ಅಭಿನಯಿಸಿದ್ದಾರೆ. ಬಾಲ್ಯದಲ್ಲೇ ಬೆಟ್ಟದ ಹೂ ಚಿತ್ರದಲ್ಲಿನ ನಟನೆಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಮಹಾನ್ ಕಲಾವಿದ ನಮ್ಮ ಮಾಸ್ಟರ್ ಲೋಹಿತ್. ಕೆಲವು ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು ಅಪ್ಪು ಚಲನಚಿತ್ರದ ಮೂಲಕ. ಇದು ಪೂರಿ ಜಗನ್ನಾಥ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಚಿತ್ರವಾಗಿದ್ದು 2002ರಲ್ಲಿ ತೆರೆಕಂಡಿತು. ನಂತರ ಅಭಿ, ಆಕಾಶ್, ಮಿಲನ, ನಮ್ಮ ಬಸವ ಹೀಗೆ ಹಲವಾರು ಸಿನಿಮಾಗಳಲ್ಲಿನ ಅಮೋಘವಾದ ನಟನೆಯಿಂದ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಪುನೀತ್ ರಾಜ್ಕುಮಾರ್ ಕೇವಲ ಸಿನಿಮಾದಲ್ಲಿ ಮಾತ್ರ ಹೀರೋ ಆಗದೆ ನಿಜ ಜೀವನದಲ್ಲೂ ಕೂಡ ಹೀರೋ ಆಗಿ ಅಭಿಮಾನಿ ದೇವರುಗಳ ಆರಾಧ್ಯ ದೈವನಾಗಿ ಉಳಿದು ಬಿಟ್ಟಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ದಾನ ಧರ್ಮ ಮಾಡುವ ವಿಚಾರದಲ್ಲಿ ಇವರ ಕೈ ಮುಂದಿರುತ್ತಿತ್ತು. ಬಲಗೈಯಲ್ಲಿ ನೀಡಿದ ಸಹಾಯ ಎಡಗೈಗೂ ಕೂಡ ತಿಳಿಯುತ್ತಿರಲಿಲ್ಲ ಎಂಬಂತೆ ಗೌಪ್ಯವಾಗಿ ಸಾಕಷ್ಟು ಜನರಿಗೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಜೀವನದಲ್ಲಿ ಸಾಕಷ್ಟು ಹುಟ್ಟು ಸಾವುಗಳನ್ನು ನೋಡುತ್ತೇವೆ. ಹುಟ್ಟಿಗೆ ಒಂದು ಅರ್ಥ ಬರಬೇಕು ಅಂದರೆ ಸಮಾಜದಲ್ಲಿ ಮಾಡುವ ಕೆಲಸ ಕಾರ್ಯಗಳು ಜೀವಂತವಾಗಿರಬೇಕು. ವ್ಯಕ್ತಿಗಳು ಶಾಶ್ವತವಲ್ಲ, ವ್ಯಕ್ತಿತ್ವ ಶಾಶ್ವತ. ಪುನೀತ್ ರಾಜ್ಕುಮಾರ್ ನಮ್ಮ ಕಣ್ಮುಂದೆ ಇಲ್ಲದೆ ಹೋದ್ರೂ ಅವರ ಅಭಿಮಾನಿಗಳ ಹೃದಯದಲ್ಲಿ ಅಜರಾಮರರಾಗಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳನ್ನು ಅಭಿಮಾನಿ ದೇವರು ಎಂದ ಪುಣ್ಯಾತ್ಮ. ಆದರೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಮನೆಯ ದೇವರಾದ ಪರಮಾತ್ಮ.
ಹೋಗಿ ಬರ್ತೀನಿ ಅಂತ ಒಂದು ನಂಬಿಕೆ ಇದೆ, ಮೋಸ್ಟ್ಲಿ ಬರ್ತೀನಿ ಮ್ಯಾಮ್.